ಮತ್ತಾಯನು ಪುಸ್ತಕ ಅಧ್ಯಾಯ 8 ವಚನ 5ನ್ನು ನೋಡೋಣ.
마태복음 우리 8장 5절의 말씀을 다시 보도록 하겠습니다.
ಅಧ್ಯಾಯ 8 ವಚನ 5ರಲ್ಲಿ ಹೀಗೆಂದು ಬರೆಯಲಾಗಿದೆ.
8장 5절에 가르침을 보시면 예수께서 가버나움에 들어가시니 한 백부장이 나와서 간구하여 가로되 주여, 내 하인이 중풍병으로 집에 누워 몹시 괴로워하나이다.
ಆತನು ಕಪೆರ್ನೌಮಿಗೆ ಬಂದಾಗ ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯುವಿನಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಹೇಳಿಕೊಂಡನು. ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ.
가라사대 내가 가서 고쳐주리라. 백부장이 대답하여 가로되 주여, 내 집에 들어오심을 나는 감당치 못하겠사오니 다만 말씀만 하옵소서.
ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು.
그러면 내 하인이 낫겠사옵나이다.
ನಾನು ಸಹ ಮತ್ತೊಬ್ಬರ ಕೆಳಗಿರುವವನು, ನನ್ನ ಕೆಳಗೆ ಸಿಪಾಯಿಗಳಿದ್ದಾರೆ.
나도 남의 수하에 있는 사람이요 내 아래도 군사가 있으니 이더러 가라 하면 가고 저더러 오라 하면 오고 내 종더러 이것을 하라 하면 하나이다.
ನಾನು ಅವರಲ್ಲಿ ಒಬ್ಬನಿಗೆ ಹೋಗು ಎಂದು ಹೇಳಿದರೆ ಹೋಗುತ್ತಾನೆ, ಮತ್ತೊಬ್ಬನಿಗೆ ಬಾ ಎಂದು ಹೇಳಿದರೆ ಬರುತ್ತಾನೆ, ನನ್ನ ಆಳಿಗೆ ಇಂತಿಂಥದನ್ನು ಮಾಡು ಎಂದು ಹೇಳಿದರೆ ಮಾಡುತ್ತಾನೆ ಅಂದನು.
예수께서 들으시고 기이히 여겨 쫓는 자들에게 이르시되 내가 진실로 너희에게 이르노니 이스라엘 중 아무에게서도 이만한 믿음을 만나보지 못하였노라.
ಯೇಸು ಇದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಇದಲ್ಲದೆ ನಿಮಗೆ ಹೇಳುವುದೇನೆಂದರೆ, ಮೂಡಣ ಪಡುವಣ ದಿಕ್ಕುಗಳಿಂದ ಬಹಳ ಜನ ಬಂದು ಪರಲೋಕ ರಾಜ್ಯದಲ್ಲಿ ಅಬ್ರಹಾಂ, ಇಸಾಕ್, ಯಾಕೋಬ್ ಎಂಬವರ ಸಂಗಡ ಊಟಕ್ಕೆ ಕೂಡುವರು.
또 너희에게 이르노니 동서로부터 많은 사람이 이르러 아브라함과 이삭과 야곱과 함께 천국에 앉게 되리니 나라의 권자손들은 바깥 어두운 데 쫓겨나 거기서 울며 이를 갈미 있으리라.
ಆದರೆ ಆ ರಾಜ್ಯದ ಬಾಧ್ಯಸ್ಥರು ಹೊರಗೆ ಕತ್ತಲೆಗೆ ಹಾಕಲ್ಪಡುವರು, ಅಲ್ಲಿ ಗೋಳಾಟವೂ ಕಟಕಟನೆ ಹಲ್ಲು ಕಡಿಯೋಣವೂ ಇರುವವು ಎಂದು ಹೇಳಿದನು. ಬಳಿಕ ಯೇಸು ಆ ಶತಾಧಿಪತಿಗೆ, ನೀನು ಏನು ನಂಬಿದಂತೆ ನಿನಗಾಗಲಿ, ಹೋಗು ಎಂದು ಹೇಳಿದನು.
예수께서 백부장에게 이르시되 가라, 네 믿은 대로 어떻게 해요?
ಅದೇ ಗಳಿಗೆಯಲ್ಲಿ ಅವನ ಆಳಿಗೆ ಗುಣವಾಯಿತು.
믿은 대로 될지어다 하시니 그시로 하인이 나으니라 하였습니다.
ಇದು ನಾವು ಹೋಗುವ ಲೋಕವಾದ ನಂಬಿಕೆಯ ಲೋಕವಾಗಿದೆ.
우리가 가야 할 세계는 바로 이런 믿음의 세계입니다. 우리 하늘아버지 한부모님 이 땅까지 우리 자녀 구원을 위해서 오셨고 2000년 전 육체를 입고 이스라엘 땅에 오셨습니다.
ಅವರ ಮಕ್ಕಳಾದ ನಮ್ಮನ್ನು ರಕ್ಷಿಸಲು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿ ಶರೀರದಲ್ಲಿ ಈ ಭೂಮಿಗೆ ಬಂದಿದ್ದಾರೆ. 2000 ವರ್ಷಗಳ ಹಿಂದೆ ದೇವರು ಶರೀರದಲ್ಲಿ ಇಸ್ರಾಯೇಲ್ ದೇಶಕ್ಕೆ ಬಂದರು.
오셔서 강조해 주셨던 부분들이 믿음이었습니다.
ಆ ಸಮಯದಲ್ಲಿ ಅವರು ನಂಬಿಕೆಗೆ ಒತ್ತು ನೀಡಿದರು.
믿음을 가지면 믿음대로 다 될 수 있습니다.
ನಮಗೆ ನಂಬಿಕೆ ಇದ್ದರೆ ನಾವು ನಂಬಿದಂತೆಯೇ ಎಲ್ಲವೂ ನಡೆಯುತ್ತದೆ. ಈ ಕಾರಣದಿಂದಲೇ ಗಲಾತ್ಯದವರಿಗೆ 6ರಲ್ಲಿ ಮನುಷ್ಯನು ತಾನು ಏನು ಬಿತ್ತುತ್ತಾನೋ ಅದನ್ನೇ ಕೊಯ್ಯಬೇಕು ಎಂದು ಬರೆಯಲಾಗಿದೆ.
그래서 갈라디아 6장의 그 말씀을 보면 무엇을 심든지 심는 그것이 결국 결과를 만들어낸다고 했습니다.
ನಾವು ಏನನ್ನು ಬಿತ್ತುತ್ತೇವೋ ಅದೇ ಫಲಿತಾಂಶ ನಮಗೆ ಸಿಗುತ್ತದೆ.
믿음을 심어야 됩니다. 그러면 백부장도 혈루증 여인도 두 소경도 믿음을 심었기 때문에 거기에 따른 결과가 나왔듯이 인류 인생들에게 생명의 어떤 아름다운 소식을 다 전파하는 일들에 있어서도 믿음을 가져야 되겠습니다.
ಆದ್ದರಿಂದ ನಾವು ನಂಬಿಕೆಯನ್ನು ಬಿತ್ತಬೇಕು. ಶತಾಧಿಪತಿ, ರಕ್ತ ಕುಸುಮ ಹೆಂಗಸು ಮತ್ತು ಇಬ್ಬರು ಕುರುಡರು ನಂಬಿಕೆಯನ್ನು ಬಿತ್ತಿದ್ದರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆದಂತೆ ನಾವು ಸಹ ಇಡೀ ಮನುಕುಲಕ್ಕೆ ಜೀವದ ಸುವಾರ್ತೆಯನ್ನು ಬೋಧಿಸುವಾಗ ನಂಬಿಕೆಯನ್ನು ಹೊಂದಿರಬೇಕು. ನಂಬಿಕೆಯಿಲ್ಲದೆ ನಾವು ಏನನ್ನು ಸಾಧಿಸಲು ಸಾಧ್ಯವಿಲ್ಲ, ಆದರೆ ನಂಬಿಕೆಯಿಂದ ನಾವು ಎಲ್ಲವನ್ನೂ ಸಾಧಿಸಬಹುದು.
믿지 아니하면 아무것도 이룰 수 없고 믿으면 모든 것을 다 이룰 수 있습니다. 예. 여러분들은 성경이 하나님 말씀이신 것을 믿죠?
ಸದಸ್ಯರೇ, ಸತ್ಯವೇದವು ದೇವರ ವಾಕ್ಯ ಎಂದು ನೀವು ನಂಬುತ್ತೀರಾ?
그럼 성경 말씀 가운데 하나님 말씀하셔서 안 된 내용이 있습니까?
ಸತ್ಯವೇದದಲ್ಲಿ ನೆರವೇರದ ದೇವರ ಯಾವುದೇ ವಾಕ್ಯಗಳಿವೆಯೇ? ಯಾವುದೂ ಇಲ್ಲ.
그럼 백부장처럼 믿어야 되겠고 두 소경처럼 믿어야 되겠고 마음에 어떤 일말의 의심이라는 찌꺼기가 있으면 그건 불순물로서 결과를 만들어낼 수가 없습니다.
ಹಾಗಾದರೆ ಶತಾಧಿಪತಿ ಮತ್ತು ಇಬ್ಬರು ಕುರುಡರು ಮಾಡಿದಂತೆಯೇ ನಾವು ನಂಬಬೇಕು. ನಮ್ಮ ಮನಸ್ಸಿನಲ್ಲಿ ಅನುಮಾನಗಳು ಎಂಬ ಕಲ್ಮಶಗಳಿದ್ದರೆ ಸ್ವಲ್ಪವಾದರೂ ನಾವು ಯಾವುದೇ ಫಲಿತಾಂಶವನ್ನು ಹೊಂದಲು ಸಾಧ್ಯವಿಲ್ಲ.
순수한 믿음이어야 되겠죠.
ನಮಗೆ ಶುದ್ಧ ನಂಬಿಕೆ ಇರಬೇಕು. ಇದಲ್ಲದೆ ನಾವು ದೇವರನ್ನು ಪರೀಕ್ಷಿಸಬಾರದು.
시험적인 개입도 되어서도 안 되겠고 오직 믿음을 가지고 이 모든 일들을 진행했을 때 하나님께서는 인류를 다 구원할 수 있는, 세계를 다 구원할 수 있는 능력을 다 주셨습니다.
ನಾವು ನಮ್ಮ ಧ್ಯೇಯವನ್ನು ನಂಬಿಕೆಯಿಂದ ನಿರ್ವಹಿಸಿದಾಗ ಮಾತ್ರ ದೇವರು ನಮಗೆ ಇಡೀ ಮನುಕುಲವನ್ನು ಮತ್ತು ಇಡೀ ಲೋಕವನ್ನು ರಕ್ಷಿಸಲು ಶಕ್ತಿಯನ್ನು ನೀಡುತ್ತಾರೆ.
빌립보서 4장 10절의 가르침을 함께 보겠습니다.
ಫಿಲಿಪ್ಪಿಯವರಿಗೆ ಪುಸ್ತಕ ಅಧ್ಯಾಯ 4 ವಚನ 10 ನೋಡೋಣ. ನನ್ನ ವಿಷಯವಾದ ನಿಮ್ಮ ಯೋಚನೆಯೆಂಬ ಬಳ್ಳಿಯು ಇಷ್ಟು ದಿವಸಗಳಾದ ಮೇಲೆ ಪುನಃ ಚಿಗುರಿದ್ದಕ್ಕೆ ನಾನು ಕರ್ತನ ನಿಮಿತ್ತ ಬಹಳವಾಗಿ ಸಂತೋಷಪಡುತ್ತೇನೆ.
내가 주 안에 크게 기뻐함은 너희가 나를 생각하던 것이 이제 다시 싹이 남이 너희가 또한 이를 위하여 생각은 하였으나 기회가 없었느니라.
ಇಂಥ ಯೋಚನೆ ನಿಮ್ಮಲ್ಲಿ ನಿಜವಾಗಿ ಇರುತ್ತಿದ್ದರೂ ಇದುವರೆಗೆ ಅದರ ಪ್ರಕಾರ ಮಾಡುವುದಕ್ಕೆ ಸಂದರ್ಭ ಸಿಕ್ಕಲಿಲ್ಲವೇನೋ?
내가 궁핍함으로 말하는 것이 아니라 어떤 형편이든지 내가 자족하기를 배우노니 내가 비천에 처할 줄도 알고 풍부에 처할 줄도 알고 모든 일에 배부르며 배고픔과 풍부와 궁핍에도 일체의 비결을 배우노라.
ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ. ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಬಡವನಾಗಿರಲೂ ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲೂ ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ ಯಾವ ತರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದದೆ.
내게 능력 주시는 자 안에서 내가 어떻게 해요?
ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
모든 것을 할 수 있느니라 하고 했습니다.
ಅಪೊಸ್ತಲ ಪೌಲನು ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂದು ಹೇಳಿದನು.
능력 주시는 하나님 안에서 내가 모든 것을 할 수 있다. 이 모든이라는 이 내용 속에 우리 신앙 안에서 일어날 수 있는 수만 가지의 일들이 다 포함되었다고 볼 수 있겠습니다.
ಅವನು ಎಲ್ಲಕ್ಕೂ ಎಂಬ ಪದವನ್ನು ಬಳಸಿದಾಗ ನಮ್ಮ ನಂಬಿಕೆಯ ಜೀವನದಲ್ಲಿ ಸಂಭವಿಸಬಹುದಾದ ಹತ್ತಾರು ಸಾವಿರ ವಿಷಯಗಳನ್ನು ಅರ್ಥೈಸಿದನು. ಅಪೊಸ್ತಲ ಪೌಲನು ಈ ಮಾತುಗಳನ್ನು ಅಹಂಕಾರದಿಂದ ಬರೆದಿದ್ದಾನೆ ಎಂದು ನೀವು ಭಾವಿಸುತ್ತೀರಾ?
사도 바울이 교만해서 이런 말씀을 썼겠습니까?
ಅದೇಕೆಂದರೆ ಅವನು ದೇವರು ತಾನು ಎಲ್ಲವನ್ನೂ ಮಾಡಲು ಶಕ್ತನಾಗಿ ಮಾಡಿದ್ದಾರೆ ಎಂದು ಗ್ರಹಿಸಿಕೊಂಡನು.
하나님께서 할 수 있도록 만들어 놓으셨다는 사실을 깨달았기 때문입니다. 인류 인생들을 구원하는 일, 우리 모든 시온의 자녀들이 각자의 어떤 역할과 각자의 몫들을 다 지금 하고 있습니다.
ಇಡೀ ಮನುಕುಲವನ್ನು ರಕ್ಷಿಸುವ ಕೆಲಸದಲ್ಲಿ ಚೀಯೋನಿನ ಮಕ್ಕಳಾದ ನಾವು ನಮ್ಮ ಪಾತ್ರಗಳು ಮತ್ತು ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದೇವೆ. ದೇವರು ಎಲ್ಲವನ್ನೂ ಮಾಡಲು ಸಿದ್ಧಪಡಿಸಿ ನಮಗೆ ಸಾಧ್ಯವಾಗುವಂತೆ ಮಾಡಿದ್ದಾರೆ ಎಂಬುದನ್ನು ದಯವಿಟ್ಟು ನೆನಪಿಡಿ.
다 할 수 있도록 하나님께서 예비해 놓으셨고 만들어 놓으셨습니다.